Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವಿವತ್ತು ನಮ್ಮ ಮನೆ ಹತ್ರ ನಿಯರೆಸ್ಟ್ ಆಗಿರೋವಂಥ ISKCON ಟೆಂಪಲ್ಗೆ ಬಂದಿದ್ದೀವಿ, ವೈಕುಂಠ ಹಿಲ್, ವಸಂತಪುರ ರೋಡಲ್ಲಿ. ನಾನು, ವರ್ಷ, ಆಶಿಕಾ ಎಲ್ಲ ಬಂದಿದ್ದೀವಿ.
ಈ ಕಡೆ ಬರ್ರಿ.
ಆಶಿಕಾ ಹಾಯ್ ಮಾಡು. ಹಾಯ್ ಆಶಿಕಾ. ಅನ್ವಿಕಾ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾಳೆ. ನಾವು ಬೇಗ ಬೇಗ ಹೋಗ್ತಾ ಇದ್ದೀವಿ, ತುಂಬ ಲೇಟ್ ಆಗೋಯ್ತು. ಆಟೋ ಬ ಬುಕ್ ಮಾಡ್ಕೊಂಡು ಹೋಗ್ತಿದ್ವಿ. ಸೊ ಅದಕ್ಕೋಸ್ಕರ ಮತ್ತೆ ಬನ್ನಿ ನೋಡೋಣ. ಟೆಂಪಲಲ್ಲಿ ತುಂಬ ಭಜನ್ಸ್ ಎಲ್ಲ ಇರುತ್ತೆ ಇವತ್ತು ಸ್ಯಾಟರ್ಡೇ ಅಂತ.
ಅಯ್ಯೋ ಆಗಲ್ಲಪ್ಪ ನಡಿಯೋಕ್ಕೆ.
ವೀಕೆಂಡ್ಸ್ ಅಂತ ತುಂಬ ಜನ ಬಂದಿರ್ತಾರೆ. ವರ್ಷಕ್ಕೆ ಬೇರೆ ನಡಿಯೋಕ್ಕಾಗ್ತಾ ಇಲ್ವಂತೆ.
ಅಯ್ಯಮ್ಮನೇ ಮಾಡಿದ್ದು.
ಆಟೋದವನು ಬೇರೆ ನೋಡ್ರಿ ಹಿಂದೆನೇ ಇಳಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಮುಂದೆ ಬರಲ್ಲ ಮುಂದೆ ಬರಲ್ಲ ನಾನು ಇನ್ನ ಅಂತ. ಫುಲ್ಲು ರಶ್ ಆಗ್ತಾ ಇದೆ ಸ್ಯಾಟರ್ಡೇ ಅಂತ, ವೀಕೆಂಡ್ಸ್ ಅಂತ ರಜಕ್ಕೆ ತುಂಬ ಜನ ಬರ್ತಾ ಇದೆ.
ಪಾರ್ಕಿಂಗ್ ಏರಿಯಾ ಅಂತೂ ತುಂಬಾ ಸ್ಪೀಷಿಯಸ್ ಆಗಿ ಮಾಡಿದ್ದಾರೆ, ತುಂಬಾ ದೊಡ್ಡದಿದೆ ಕಾರ್ ಪಾರ್ಕಿಂಗ್ ಇದು. ಆರ್ಚ್ ಶೇಪ್ ಏನು ಕಾಣಿಸ್ತಿದೆಯಲ್ಲ ಆ ಡೋಮ್ ಒಳಗಡೆ ಎಲ್ಲ ಪಾರ್ಕ್ ಮಾಡೋದು. ಹಾಗೆ ಟೂ ವೀಲರ್ಸ್ ಎಲ್ಲ ಹೊರಗಡೆ ಪಾರ್ಕ್ ಮಾಡೋ ಥರ ಮಾಡಿದ್ದಾರೆ. ವರ್ಷ ಆಶಿಕಾ ಅಂತೂ ಬೇಗ ಬೇಗ ನಡ್ಕೊಂಡು ಹೋಗ್ತಾ ಇದ್ದಾರೆ, ಫಾಸ್ಟ್ ಫಾಸ್ಟಾಗಿ ಹೋಗೋಣ ಅಂತ. ಆಟೋ ಸ್ಟ್ಯಾಂಡ್ ಏನಿದೆ ಎಂಟ್ರೆನ್ಸಲ್ಲೇ ಇದೆ. ಆಟೋದವನು ನೋಡಿದ್ರೆ ಹಿಂದ್ಗಡೆನೇ ನಿಲ್ಲಿಸ್ಬಿಟ್ಟ, ಮುಂದ್ಗಡೆ ಬರಲೇ ಇಲ್ಲ. ಇಲ್ಲೆಲ್ಲ ಕೃತಿಕಾ ರೂಪ ಎಲ್ಲ ಕಾಯ್ತಿದ್ರು. ನಾವು ಹಾಗೆ ಎಂಟ್ರೆನ್ಸಿಂದ ಒಳಗಡೆ ಬಂದ್ವಿ. ಯಾರಾದರೂ ನಿಯರೆಸ್ಟ್ ಆಗಿದೆ ಬಂದರೆ ಆಟೋಗೆಲ್ಲ ನಿಮಗೇನು ಪ್ರಾಬ್ಲಮ್ ಆಗೋಲ್ಲ, ಕ್ಯಾಬ್ ಅಥವಾ ಆಟೋ ಬುಕ್ ಮಾಡ್ಕೋಬೋದು. ಅಲ್ಲೂ ತುಂಬ ಜನ ಆಟೋದವರೆಲ್ಲ ವೆಯ್ಟ್ ಮಾಡ್ತಿರ್ತಾರೆ. ಹಾಗೆ ವಯಸ್ಸೆಲ್ಲ ಆಗಿದ್ದರೆ ಅವ್ರಿಗೆ, ವಯಸ್ಸಾದವ್ರಿಗೇನೆ ಎಲ್ಲ ನಿಮಗೆ ಇದು ಸ್ಟ್ರೆಚರ್ ಎಲ್ಲ ಸಿಗುತ್ತೆ, ಆರಾಮಾಗಿ ಹೋಗ್ಬೋದು. ಎಲ್ಲ ನೀವು ನಡ್ಕೊಂಡು ಹೋಗ್ಬೇಕಾದ ಥರ ಏನಿಲ್ಲ ಮೆಟ್ಲಿರೋದ್ರಿಂದ. ಚಪ್ಪಲೆಲ್ಲ ತುಂಬ ಜನ ಹೊರಗಡೆನೇ ಬಿಟ್ಬಿಟ್ಟಿದ್ರು. ಈ ರೀತಿ ಹೊರಗಡೆ ಬಿಡೋದೆಲ್ಲ ಸರಿಯಲ್ಲ. ಒಳಗಡೆ ಚಪ್ಪಲ್ ಸ್ಟ್ಯಾಂಡ್ ಸಿಗುತ್ತೆ, ಅಲ್ಲೇ ಬಿಡಬೇಕು. ದೇವಸ್ಥಾನ ಒಳಗಡೆ ಹೋಗುವಾಗ ಚಪ್ಪಲೆಲ್ಲ ಸಿಕ್ಕಿದ್ರೆ ಕಾಲಿಗೆಲ್ಲ ತುಂಬ ತೊಂದರೆ ಆಗುತ್ತೆ, ಮತ್ತು ಒಳ್ಳೆಯದು ಅಲ್ಲ. ಎಲ್ಲಿ ಬಿಡಬೇಕು ಅಲ್ಲೇ ಬಿಡಬೇಕು, ರೂಲ್ಸ್ನೆಲ್ಲ ಫಾಲೋ ಮಾಡಬೇಕು. ಹಾಗೆ ಮೆಟ್ಲು ಹತ್ಕೊತಾ ಹೋದ್ವಿ. ರೂಪಾ, ಕೃತಿಕಾ, ಅಮ್ಮ ಮತ್ತು ಹನ್ವಿಕಾ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ನಾವು ಬರೋದಕ್ಕೆ ಹಾಫ್ ಆನ್ ಅವರ್ ಲೇಟೇ ಆಗೋಯ್ತು. ಯಾಕಂದರೆ because auto ಹಿಂದ್ಗಡೆ ನಿಲ್ಸಿದ್ನಲ್ಲ, ನಾವು ಒಂದು ಹಾಫ್ ಕಿಲೋಮೀಟರ್ ನಡ್ಕೊತಾನೆ ಬಂದ್ವಿ. ಸೊ ಅದಕ್ಕೋಸ್ಕರ ಹಿಂದ್ಗಡೆ ವ್ಯೂ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಎಂಟ್ರೆನ್ಸಲ್ಲಿ ಹೋದ್ವಿ, ಚೆಕ್ಕಿಂಗ್ ಎಲ್ಲ ಇರುತ್ತೆ. ಚೆಕ್ ಮಾಡಿಕೊಂಡು ಲೇಡೀಸ್ಗೆ ಬೇರೆ ಇರುತ್ತೆ, ಜೆಂಟ್ಸ್ಗೆ ಬೇರೆ ಇರುತ್ತೆ. ಎಲ್ಲ ಚೆಕ್ ಮಾಡಿಕೊಂಡು ಒಳಗಡೆ ಹೋದ್ವಿ. ಅನ್ವಿಕಾ ಅಂತೂ ಆಟ ಆಡೋಕೆ ಆಗಲೇ ಶುರು ಮಾಡಿಬಿಟ್ಟಿದ್ಲು. ನಾವು ಬಂದಿರೋದು ನೋಡಿ ಅವಳು ತುಂಬಾ ಎಕ್ಸೈಟ್ ಆಗಿಬಿಟ್ಟಿದ್ಲು. ಸ್ಯಾಟರ್ಡೆ ನಮಗೆ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಿದ್ರೆ ಮನೆ ಹತ್ರನೇ ನಮಗೆ ಒಂದು ಕಿಲೋಮೀಟ್ರ್ ಒಳಗಡೆನೇ ನಮಗೆ ವೈಕುಂಠ ಹಿಲ್ ಸಿಗುತ್ತೆ. ಆಗಾಗ ಹೋಗಿ ಬರ್ತಿರ್ತೀವಿ. ಹಾಗೆ ಚಪ್ಪಲ್ಗೆ ಟೋಕನ್ ತೊಗೊಂಡು ಒಳಗಡೆ ಬಂದ್ವಿ. ಎಲ್ಲ ನೀಟಾಗಿ ಒಂದು ಬ್ಯಾಗ್ ಕೊಡ್ತಾರೆ. ಸೊ ಅದರಲ್ಲಿ ಒಳಗಡೆ ಹಾಕೋದ್ರೆ ನಾವು ಬರಬೇಕಾದ್ರೆ ಎಕ್ಸಿಟ್ ಆಗುವಾಗ ನಮಗೆ ಆ ಟೋಕನ್ ಕೊಟ್ಟರೆ ಆ ಬ್ಯಾಗ್ ಸಿಗುತ್ತೆ. ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಗಿರುತ್ತೆ, ಏನೂ ತೊಂದರೆ ಇರಲ್ಲ. ಓನ್ಲಿ ಟೂ ರುಪೀಸ್ ಅಷ್ಟೇ ಚಪ್ಪಲ್ಸ್ಗೆಲ್ಲ ನಾವು ಪ್ಯಾಕ್ ಮಾಡಿ ಕೊಡೋದಕ್ಕೆ. ಎಲ್ಲರೂ ಕೈ ಎಲ್ಲ ವಾಶ್ ಮಾಡಿಕೊಂಡು ಚಪ್ಪಲೆಲ್ಲ ಬಿಟ್ಟಿರ್ತೀವಲ್ಲ, ತೆಗ್ದಿರ್ತೀವಲ್ಲ ಕೈಯಲ್ಲಿ, ಸೊ ಅದಕ್ಕೋಸ್ಕರ ಕೈ ಕಾಲೆಲ್ಲ ತೊಳ್ಕೊಬೇಕು. ಹಾಗೆ ತುಂಬ ನೀಟ್ಲಿ ಮೇಂಟೈನ್ಡ್ ಇದೆ, ವೆಲ್ ಮೇಂಟೈನ್ಡು, ಹಾಗೆ ಹೈಜೀನ್ ಆಗಿರುತ್ತೆ. ದೇವಸ್ಥಾನ ಅಂತೂ ಆಗಾಗ ತುಂಬಾ ಕ್ಲೀನ್ ಮಾಡ್ತಿರ್ತಾರೆ.
ಸೊ ವಿಡಿಯೋ ಮ್ಯೂಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಅವ್ರ ವಾಯ್ಸ್ ಎಲ್ಲ ಏನೂ ಬರ್ತಾ ಇಲ್ಲ. ಎಲ್ಲರೂ ಹೋದ್ವಿ, ತುಂಬಾ ರಶ್ ಇತ್ತು, ತುಂಬಾ ಕ್ಯೂ ಇತ್ತು. ಸ್ಯಾಟರ್ಡೇಸ್ ಭಜನ್ಸ್ ಇರೋದ್ರಿಂದ ಡ್ಯಾನ್ಸ್ ಎಲ್ಲ ಬಂದು ಅವರು ಆಡ್ತಿರ್ತಾರೆ, ತುಂಬ ನೋಡೋಕ್ಕೆ ಚೆನ್ನಾಗಿರುತ್ತೆ. ಜಯನಗರ್ಗೆ ಹೋಗೋಣ ಅಂತಿದ್ವಿ, ಯಾವಾಗಲೂ ಅಲ್ಲೇ ಹೋಗೋಕೆ ಬೋರ್ ಅಂತ ಇವತ್ತು ವೈಕುಂಠ ಹಿಲ್ಲಿಗೆ ಬಂದ್ಬಿಟ್ಟಿದ್ದೀವಿ. ಲೈಟ್ ಸೆಟ್ಟಿಂಗ್ ಅಂತೂ ಅರೇಂಜ್ಮೆಂಟ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸ್ವಲ್ಪ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಹೋದರೆ ಒಳಗಡೆ ಹೋದರೆ ದೇವಸ್ಥಾನ ಸಿಗುತ್ತೆ. ಇದೆಲ್ಲ ಹೊರಗಡೆ ವ್ಯೂ, ಇದು ಫೋರಮ್ ಕಾಣಿಸುತ್ತೆ ನಮಗೆ ಇಲ್ಲಿಂದನೇ. ತುಂಬ ಒಳ್ಳೆ ವ್ಯೂ ಇದೆ. ಎಲ್ಲರೂ ಫೋಟೋಶೂಟ್ ಮಾಡ್ಕೊಳ್ತಿದ್ರು. ಹಾಗೆ ಈ ರೀತಿ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ಒಂಥರ ಪಾಸಿಟಿವ್ ವೈಬ್ಸ್ ಬರೋ ಥರ ಆಗ್ತಾಯಿತ್ತು ಮನಸ್ಸಿಗೆ, ತುಂಬಾ ಕಾಮ್ ಆಗಿತ್ತು. ನೋಡಿ ಫೋರಮ್ ಎಲ್ಲ ಲೈಟ್ ಸೆಟ್ಟಿಂಗ್ ಎಲ್ಲ ಈಗಲೇ ಇಲ್ಲೇ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಅನಿಸ್ತಿತ್ತು. ಫುಲ್ ಎಲ್ಲಿವರೆಗೂ ಕಾಣುತ್ತೋ ಅಲ್ಲಿವರೆಗೂ ಫೋಟೋಶೂಟ್ ಎಲ್ಲ ಮಾಡ್ಕೊತಿದ್ರು ಜನ ನಿಂತ್ಕೊಂಡು. ತುಂಬ ದೂರದಿಂದ ಇರೋದಂಥ ಅಪಾರ್ಟ್ಮೆಂಟ್ಸ್ ಎಲ್ಲ ಕಾಣ್ತಿರುತ್ತಲ್ಲ. ಆಶಿಕಾ ಬೇರೆ ಸಂಗೀತ ಹಾಕ್ಕೊಂಡಿದ್ಲಲ್ಲ ಬಿಗ್ ಬಾಸಲ್ಲಿ, ಆ ಥರ ಎಲ್ಲ ಇದು ತೊಗೊಂಬಿಟ್ಟಿದ್ದಾಳೆ, ಬ್ರೇಸ್ಲೆಟ್ಸ್ದು ಕ್ರಿಸ್ಟಲ್ಸ್ದು ಆ ಥರ ಒಂದು ಹತ್ತು ಹನ್ನೊಂದು ಹಾಕೊಂಬಿಟ್ಟಿದ್ದಾಳೆ. ಸಂಗೀತ ಥರ ನಾನು ಹಾಕ್ಕೊಂಡಿದ್ದೀನಿ ಅಂತಿದ್ಲು. ಹಾಗೆ ಮುಂದೆ ಹೋಗ್ತಾ ಇದ್ವಿ, ತುಂಬ ರಶ್ ಆಗ್ತಾಯಿತ್ತು, ತುಂಬ ಜನ ಬರ್ತಾಯಿದ್ರು, ಎಲ್ಲರೂ ಫೋಟೋ ತೊಗೊಳ್ತಿದ್ರು. ಹೋಗ್ತಾ ಹೋಗ್ತಾ ಇದ್ದಂಗಂತೂ ಒಳಗಡೆ ಹೋಗ್ತಾ ಇದ್ದಂಗೆ ಫೋನೆಲ್ಲ ಅಲೋಡ್ ಇಲ್ಲ, ಸೊ ಎಲ್ಲ ಸ್ವಿಚ್ ಆಫ್ ಮಾಡಬೇಕು. ಆದರೂ ನಾನು ಸೈಲೆಂಟ್ ಮಾಡಿಕೊಂಡು ದೇವ್ರ ಫೋಟೋ ತೊಗೊಂಡೆ. ಇದಂತೂ ಬ್ಯಾಕ್ ಸೈಡ್ದು, ಸೈಡ್ ಫೇಸ್ದಿದು ತುಂಬಾ ಚೆನ್ನಾಗಿದೆ ವ್ಯೂ ಎಲ್ಲ. ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ಸ್ ಎಲ್ಲ ತುಂಬ ದೂರ ಇರುವಂಥದ್ದೆಲ್ಲ ಹತ್ರನೇ ಕಾಣ್ತಿತ್ತು. ತುಂಬ ಜನ ಬರ್ತಾ ಇದ್ದಾರೆ ನೋಡಿ ಎಲ್ಲರೂ. ಹಾಗೆ ಕೃತಿಕಾ ನಮ್ಮನೆ ಗಿಡದಲ್ಲಿ ಬಿಟ್ಟಿರೋ ಅಂಥ ಮಲ್ಲಿಗೆ ಹೂವಿನ ದಿಂಡು ಹಾಕ್ಕೊಂಡಿದ್ಲು, ತುಂಬ ಫ್ರೆಶ್ ಆಗಿತ್ತು. ತ್ರೀ ಡೇಸ್ ಆಗಿತ್ತು ಅದು ಬಿಡಿಸಿ, ತುಂಬ ಚೆನ್ನಾಗಿತ್ತು. ಹಾಗೆ ಕ ಹಾಗೆ ಕರ್ಟನ್ ಒಳಗಡೆ ಸರಿಯಾಗಿ ಕಾಣ್ತಿರ್ಲಿಲ್ಲ, ಆದ್ರೂ ಝೂಮ್ ಮಾಡಿ ಇಟ್ಕೊಂಡೆ. ಕೃಷ್ಣ ರಾಧಾ ಅಂತೂ ಮೂರ್ತಿ ಅಂತೂ ತುಂಬ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು. ಆ ಥರ ತುಂಬ ನೀಟಾಗಿ ಡ್ರೆಸ್ಅಪ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ನಾವು ಹೋದಾಗ ರೆಡ್ ಕಲರ್ ಡ್ರೆಸ್ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಫೋಟೋಸ್ ಎಲ್ಲ ಇಲ್ಲ ಅಲೋಡ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ಸೊ ಫೋನೆಲ್ಲ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ವಿ. ಅದಾದಮೇಲೆ ಮುಂದೆ ಗೋವಿಂದರಾಜ ಟೆಂಪಲ್ ಹೋಗುವಾಗ ಆನ್ ಮಾಡ್ಕೊಂಡ್ವಿ. ಎಲ್ಲರೂ ಜನ ಎಲ್ಲರೂ ನಿಂತ್ಕೊಂಡು ಭಜನೆ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಮೂವ್ ಆಗ್ತಿದ್ರು. ಡ್ಯಾನ್ಸ್ನೆಲ್ಲ ಹಿಡಿಬೇಕು ಅಂತ ತುಂಬ ಖುಷಿ ಅನಿಸ್ತಿತ್ತು, ಆದರೆ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಹಾಗೆ ಗೋವಿಂದರಾಜ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ ಹತ್ಕೊಂಡು. ಹಾಗೆ ಅಲ್ಲೂ ಸ್ವಲ್ಪ ಎಲ್ಲ ನಾವು ಫೋಟೋಶೂಟ್ ಮಾಡ್ಕೊಂಡ್ವಿ. ಅಲ್ಲೆಲ್ಲ ವ್ಯೂ ಎಲ್ಲ ತುಂಬ back side view, front view ಎಲ್ಲ ತುಂಬಾ ಚೆನ್ನಾಗಿದೆ. ಅಲ್ಲಿ ಲೈಟ್ ಸೆಟ್ಟಿಂಗ್, ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ. ಇಲ್ಲೂ ಅಷ್ಟೇ ದೇವಸ್ಥಾನದ ಒಳಗಡೆ ಎಂಟ್ರ್ ಆಗುವಾಗ ನಾವು ಯಾವುದೇ ಥರ ಮೊಬೈಲ್ ಆನ್ ಆಗಿರಬಾರ್ದು, ಆಫ್ ಮಾಡ್ಕೊಂಡಿರಬೇಕು. ಎಲ್ಲರೂ ಫೋಟೋಸ್ ತೊಗೊಂಡ್ರು, ನಾವು ಎಲ್ಲರೂ ಸಹ ತೊಗೊಂಡ್ವಿ. ಎಲ್ರೂ ನೆಕ್ಸ್ಟು ಟೆಂಪಲ್ಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದಾರೆ. ನಾನು ಕೃತಿಕಾನ್ ಕೇಳ್ತಾ ಇದ್ದೀನಿ ಹೇಗೆ ಅನಿಸ್ತಿತ್ತು. ಸೊ ವೀಡಿಯೋ ಮ್ಯೂಟ್ ಆಗಿರೋದ್ರಿಂದ ಅವ್ರ ವಾಯ್ಸ್ ಎಲ್ಲ ಏನೂ ಬರ್ತಿಲ್ಲ, ಹೇಗೆ ಅನಿಸ್ತಾ ಇದೆ ದೇವಸ್ಥಾನಕ್ಕೆ ಬಂದಾಗ ಅಂತ. ಅವಳಿಗೆ ಅಂತಿದ್ದಾಳೆ ಪಾಸಿಟಿವ್ ವೈಬ್ಸ್ ಅನಿಸ್ತಿದೆ, ಮನಸ್ಸಲ್ಲೆಲ್ಲ ಖುಷಿ ಆಗ್ತಿದೆ, ಕಾಮ್ ಅನಿಸ್ತಿದೆ. ಒಂಥರ ಕೆಲಸ ಯಾವಾಗಲೂ ಮಾಡಿ ಮಾಡಿ ವೀಕೆಂಡ್ಸಲ್ಲಿ ಈ ಥರ ಹೊರಗಡೆ ಬಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ. ನಾವು ಮಿರರಲ್ಲಿ ಫೋಟೋ ತಗೊಳ್ತಾ ಇರೋದು ನೋಡಿ ಹಾಯ್ ಮಾಡ್ತಿದ್ವಿ, ಅಲ್ಲಿ ಆಪೋಸಿಟ್ ಕಾಣಿಸ್ತಿತ್ತಲ್ಲ ರಿಫ್ಲೆಕ್ಷನ್ಸು, ಅದರಿಂದ. ಹಾಗೆ ರೂಪಂಗೂ ತುಂಬ ಖುಷಿ ಆಯ್ತಂತೆ. ಅವಳೇ ಹೋಗೋಣ ಅಂತಿದ್ಲು, ಹೊರಗಡೆ ಹೋಗೋಣ ಅಂತಂದರೆ ಜಯನಗರ್ ಬೇಡ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ರೂಪ ಹೇಳಿರೋದ್ರಿಂದನೇ ದೇವಸ್ಥಾನಕ್ಕೆ ಬಂದಿದ್ದು. ಇರು ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅಂತ ಜಗಳ ಮಾಡ್ತಾಯಿದ್ದಾರೆ ಅವ್ರಾಗ ಅವರೇ. ಖುಷಿ ಆಗ್ತಿದೆ, ಮೈಂಡಲ್ಲಿ ಒಂಥರ ಕಾಮಾಗಿ ಅನಿಸ್ತಿದೆ ಅಂತ. ಎಲ್ಲರೂ ಫೋಟೋಸ್ ತೊಗೊಳ್ಳೋಣ ಅಂತ ರೆಡಿ ಆಗ್ತಾಯಿದ್ದಾರೆ. ಹನ್ವಿಕಾ ಅಂತೂ ಫಸ್ಟು ಒಳಗಡೆ ಹೋಗ್ಬಿಡೋಣ, ಪ್ರಸಾದ ಕೊಡ್ತಾರೆ ಅಂತಿದ್ಲು. ಹನ್ವಿಕಾನು ಆಶಿಕಾ ಪ್ರಸಾದಕ್ಕೋಸ್ಕರನೇ ಬರೋದು, ಮತ್ತು ಅಲ್ಲೆಲ್ಲ ತಿಂಡಿಗಳೆಲ್ಲ ಸಿಗುತ್ತೆ, ಅದನ್ನು ತೊಗೊಳ್ಳೋಣ ಅಂತ. ನೆಕ್ಸ್ಟು ದೇವ್ರದ್ದು ನಾವು ಗೋವಿಂದರಾಜ ದರ್ಶನ ಮಾಡಿಕೊಂಡು ಅಲ್ಲಿ ಫೋಟೋ ಎಲ್ಲ ಹಿಡಿ ಹೋಗಿಲ್ವಲ್ಲ, ಸೊ ಅದಕ್ಕೋಸ್ಕರ ನೆಕ್ಸ್ಟು ಅಗರ್ಬತ್ತೀಸು ಹಾಗೆ ಕೃಷ್ಣನ ಐಡಲ್ಲು ಎಲ್ಲ ಸಿಗುತ್ತೆ, ತೊಟ್ಲು ಎಲ್ಲ. ಅದಾದಮೇಲೆ ಅದೆಲ್ಲ ತೊಗೊಂಡು ನಾವು ಸ್ವೀಟ್ಸು ಎಲ್ಲ ತೊಗೊಂಡ್ವಿ, ಶಂಕರ್ ಪೋಳಿ, ಲಾಡು ಎಲ್ಲ, ಮತ್ತು ಜಹಾಂಗೀರ್ ತೊಗೊಂಡಿದ್ವಿ. ಅದನ್ನೆಲ್ಲ ತೊಗೊಂಡು ಮತ್ತು ಕೆಳಗಡೆ ಹೋಗಿ ಕೂತ್ಕೊಂಡು ತಿನ್ನೋಣ ಅಂತ ವ್ಯೂಸ್ ಹತ್ರ ಎಲ್ಲ ಫೋಟೋಸ್ ಇಟ್ಕೊಡ್ತಿದ್ರು. ಇದು ಬ್ಯಾಕ್ ಸೈಡ್ ವ್ಯೂ, ಇದು ಇಲ್ಲೂ ತುಂಬ ಚೆನ್ನಾಗಿದೆ. ಫಾಲ್ಕನ್ ಸಿಟಿ ಅಪಾರ್ಟ್ಮೆಂಟ್ಸ್ ಎಲ್ಲ ಇಲ್ಲೂ ಕಾಣುತ್ತೆ. ಸೊ ಅಲ್ಲೆಲ್ಲ ವ್ಯೂಸಿಂದ ಇರೋದ್ರಿಂದ ತುಂಬ ಚೆನ್ನಾಗಿರೋ ವ್ಯೂಸ್ ಇರೋದ್ರಿಂದ ಅಲ್ಲಿ ಫೋಟೋಸ್ ತಗೊಳ್ತಿದ್ರು. ವರ್ಷ ಆಶಿಕಾ ಎಲ್ಲ ತುಂಬ ಖುಷಿ ಆಗ್ತಾ
ಸ್ವಲ್ಪ ಕನ್ಸ್ಟ್ರಕ್ಷನ್ ಆಗುವಾಗ ಬಿಲ್ಡಿಂಗ್ ಇದು ಸ್ವಲ್ಪ ಜನ ತೀರೋಗ್ಬಿಟ್ಟಿದ್ರು, ಬಿದ್ದೋಗ್ಬಿಟ್ಟಿದ್ರು ಅಂತ ಜಾರ್ಕೊಬಿಟ್ಟಿದ್ರು. ನಮಗಂತೂ ದೇವಸ್ಥಾನಕ್ಕೆ ಬಂದಿದ್ದು ತುಂಬ ಚೆನ್ನಾಗಿ ಅನಿಸ್ತು. ಎಲ್ಲರೂ ದರ್ಶನ ಮಾಡ್ಕೊಂಡು ಇವಾಗ ಬಂದು ಪ್ರಸಾದ ತಿನ್ನೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಕೊಡ್ತಾರೆ, ಎವ್ರಿ ಡೇನು ಕೊಡ್ತಾರೆ. ಅಕ್ಷಯ ಪಾತ್ರೆಗೆ ಎಷ್ಟಾದರೂ ಕೊಡ್ತಾರೆ, ಎಷ್ಟು ಬೇಕಾದರೂ ತಿನ್ಬೋದು. ಹಾಗೆ ಅನ್ನದಾನಕ್ಕೆ ನಾವು ಸಹಾಯ ಮಾಡ್ಬೋದು ಬೇಕು ಅಂತಂದರೆ. ತುಂಬ ಮೈಂಡೆಲ್ಲ ಪೀಸ್ಫುಲ್ ಆಗಿತ್ತು, ತುಂಬ ಚೆನ್ನಾಗಿ ಅನಿಸ್ತು. ಈ ವ್ಲಾಗ್ ಹೇಗಿತ್ತು ಅಂತ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ರೂಪ ನಿಂಗೆ ಹೆಂಗೆ ಅನಿಸ್ತು ಇವತ್ತು ಬಂದಿದ್ದು? ಚೆನ್ನಾಗಿ ಖುಷಿ ಆಯಿತಾ?
ತುಂಬ ಚೆನ್ನಾಗಿ.
ಈಗ ಕೆಳಗಡೆ ಹೋದರೆ ಮಾಲಾ ಜಪ ಕೊಡ್ತಾರೆ. Hundred and eight times Hare Ram Hare Ram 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 Hare Hare, Hare Krishna Hare Krishna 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 Hare Hare. ನಾವು <laughs> ಜಪ ಮಾಡ್ಬೋದು.
ಅದು ನಂದಿನಿ ಮಾಡ್ತಾಳೆ.
ನನ್ನ ಮೈಂಡಿಗೆ ಪೀಸ್ಫುಲ್ ಸಿಗುತ್ತೆ ಅಂತ ಮಾಡ್ತೀನಿ. ಒನ್ not eight times ಒಂದೊಂದ್ಸಲಿ ಫ್ರೀ ಇದ್ದಾಗ ಮಾಡ್ತೀವಿ, ಇಲ್ಲ ಇವ್ರು ಯಾರೂ ಮಾಡಲ್ಲ, ಆವಾಗ ನಾನು ಹೊರ್ಟೋಗ್ಬಿಡ್ತೀನಿ. ಪ್ರಸಾದ ತೊಗೊಂಡು ಮತ್ತು ಚಪ್ಪಲ್ಸ್ ಚಪ್ಪಲ್ಸ್ ಎಲ್ಲ ನಾವು ಪಿಕ್ ಮಾಡಿಕೊಂಡು ಮನೆಗೆ ಹೊರಡ್ತೀವಿ. ಹಾಗೆ ಮುಂದಿನ ಬ್ಲಾಗಲ್ಲಿ ಸಿಗೋಣ. Catch you up later. ತುಂಬ ರಶ್ ಇದೆ ಇವತ್ತು, ಸ್ಯಾಟರ್ಡೆ ವೀಕೆಂಡ್ಸ್ ಆಗಿರೋದ್ರಿಂದ ತುಂಬ ಜನ ಬಂದಿದ್ದಾರೆ. ತುಂಬ ದೊಡ್ಡ ದೇವಸ್ಥಾನ ಬೇರೆ, ಒನ್ ಅವರ್ ಬೇಕು ನಾವೆಲ್ಲ ತಿರ್ಗಾಡ್ಕೊಂಡು ಕೆಳಗಡೆ ಮತ್ತೆ ವಾಪಸ್ ಎಕ್ಸಿಟ್ ಆಗೋಕ್ಕೆ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲ ತೊಗೊಂಬಿಟ್ಟಿದ್ದಾನೆ, ಓಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್.
ಇದು ಎಲ್ಲಿ ನಾವು ಇದೊಂಥರ ಡಿವೈನ್ ಪ್ಲೇಸ್ ಇದ್ದಂಗೆ. ಇಲ್ಲಿ ಕೃಷ್ಣನ ಮೂರ್ತಿ, ಕೃಷ್ಣನ ಫೋಟೋ ಇದೆ ಇಲ್ಲಿ. ಹಾಗೆ ಸ್ವಾಮಿ ಪ್ರಭುಪಾದ ಅವ್ರದ್ದು ಫೋಟೋ ಇದೆ. ಇಲ್ಲಿ ಕುತ್ಕೊಂಡು ಚಾಂಟಿಂಗ್ ಮಾಡುವಂಥ ಪ್ಲೇಸ್ ಇದು. ತುಂಬ ಕಾಮ್ ಆಗಿರುತ್ತೆ, ತುಂಬ ವೈಬ್ಸ್ ಎಲ್ಲ ಅಂತೂ.
ಒಂದು ಗ್ರೂಪ್ ಮಾಡ್ಕೊಂಡು ಚಾಂಟ್ ಮಾಡೋಕ್ಕೆ ಬಂದಿದ್ದೀವಿ. One nought eight one nought eight times ಮಾಡ್ತೀವಿ ಈಗ.
ಏನ್ ಹೇಳ್ಬೇಕು?
ನಮ್ಮ ಅಮ್ಮನೂ ಬಂದಿದ್ದಾರೆ.
ಚಾಂಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಾಗ ಎಲ್ಲ ಒಳ್ಳೆ ತಿಂಡಿಗಳು ಸಿಗುತ್ತೆ, ಫ್ರೂಟ್ಸ್ ಸಿಗುತ್ತೆ, ಪುಳಿಯೋಗರೆ ಸಿಗುತ್ತೆ. ಮೇನ್ಲಿ ತುಂಬಾ ಎಲ್ರಿಗೂ ಇಷ್ಟ. ಹಾಗೆ ಬರ್ಗರು, ಹಾಗೆ ರೋಲ್ಸು ಎಲ್ಲ, ವೆಜ್ ರೋಲ್ಸು, ಈ ಥರ ಮಾಲ್ಪೋವ ಎಲ್ಲ ತುಂಬಾ ಚೆನ್ನಾಗಿತ್ತು. ಪಕೋಡ ಎಲ್ಲರೂ ಚಾಂಟಿಂಗ್ ಮಾಡಿಕೊಂಡು ದೇವಸ್ಥಾನ ಎಲ್ಲ ತಿರುಗೋಷ್ಟ್ರಲ್ಲಿ ಒನ್ ಅವರ್ ಬೇರೆ ಆಗಿರುತ್ತೆ, ಎಲ್ಲರೂ ಸಾಕಾಗಿರ್ತಾರೆ. ಅದು ಪ್ರಸಾದ ಕೊಡೋದಕ್ಕಿಂತ ಮುಂಚೆ ಇದು ಸಿಗುತ್ತೆ. ತಿಂಡಿಗಳು ಏನು ಬೇಕೋ ತೊಗೊಂಡು ತಿನ್ಬೋದು, ಬೈ ಮಾಡಬೇಕು ದುಡ್ಡು ಕೊಟ್ಟು. ಹಾಗೆ ನಾವು ಹೋಗೋಷ್ಟರಲ್ಲಿ ಪೊಂಗಲ್ ಮಾಡಿತ್ತು, ಖಾರ ಪೊಂಗಲ್ ಅದೆಲ್ಲ ಖಾಲಿ ಆಗಿತ್ತು. ಸಜ್ಜಿಗೆ ಕೊಡ್ತಾಯಿದ್ರು, ಕೇಸರಿ ಬಾತ್ ಥರ ತುಂಬ ಚೆನ್ನಾಗಿತ್ತು, ತುಂಬಾ ಸ್ವೀಟಾಗಿತ್ತು.
ಎಲ್ಲ ತುಪ್ಪದಲ್ಲೇ ಮಾಡಿರುವಂಥದ್ದು. ನೆಕ್ಸ್ಟ್ ಅದೆಲ್ಲ ನಾವು ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಒಂದು ನಾಲ್ಕು ಪ್ರಸಾದ ಆಶಿಕಾ ಮತ್ತು ಮನೆಗೂ ತೊಗೊಂಡು ಬಂದ್ಲು. ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ ಅಂತ ಅಲ್ಲೂ ತಿನ್ಕೊಂಡ್ವಿ. ಹಾಗೆ ಚಪ್ಪಲೆಲ್ಲ ಪಿಕ್ ಮಾಡಿಕೊಂಡು ಮನೆ ಕಡೆ ಬಂದ್ವಿ. ನಮಗೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆ ಡ್ಯಾನ್ಸು ಅದೆಲ್ಲ ಭಜನ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಮೈಂಡ್ಗೂ ಒಂಥರ ಪೀಸ್ಫುಲ್ ಆಗಿತ್ತು. ಹಾಗೆ ನಾವು ನೆಕ್ಸ್ಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ತನಕ ನನ್ನ ವೀಡಿಯೋಸ್ ನೋಡೋಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thanks for watching friends.